ಎಲ್ರಿಗೂ ನಮಸ್ಕಾರ. Good morning, welcome back to CSJChannel. Good morning, morning vibes. ನೋಡಿ ನಮ್ಮ ಹಳ್ಳಿಯ ಸೊಬಗು ಹೇಗಿದೆ ಅಂತ. ನಾವು ದಸರಾ ಹಾಲಿಡೇಗೆ ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ. ಅಲ್ಲಿಯ ಮಾರ್ನಿಂಗ್ ವೈಬ್ಸು, ಬೆಳಗಿನ ಕಲ್ಪವೃಕ್ಷ, ಗೋಮಾತೆ ದರ್ಶನ, ಸೂರ್ಯನ ಬೆಳಕು, ಬೆಚ್ಚಗಿನ ಬಿಸಿಲು ಮತ್ತು ಸುತ್ತಲೂ ಹಸಿರಾದ ಗಿಡ ಮರಗಳು, ಪರಿಶುದ್ಧವಾದ ಗಾಳಿ, ಬೆಳಕು, ಇದೆಲ್ಲ ನೋಡ್ತಾಯಿದ್ರೆ ತುಂಬ ಖುಷಿಯಾಗುತ್ತೆ. ನಾವು ಸಿಟೀಲಿ ಎದ್ದರೆ ಸಾಕು ಬರೀ ವೆಹಿಕಲ್ಗಳು ಸೌಂಡು ಮತ್ತು ಬಿಲ್ಡಿಂಗ್ಗಳೇ ನೋಡ್ತಾ ಇರ್ತೀವಿ. ಈ ಹಳ್ಳಿ ಕಡೆ ಬಂದರೆ ಈ ವಾತಾವರಣ ನೋಡ್ತಾಯಿದ್ರೆ ತುಂಬ ಖುಷಿಯಾಗುತ್ತೆ. ಇದು ನಮ್ಮ ಅಮ್ಮನ ಮನೆಯ ತೋಟ. ಸುತ್ತಲೂ ಹಸಿರು ಹಸಿರಾದ ತೋಟ, ತೆಂಗಿನ ಮರಗಳು, ಶುಂಠಿ, ಜೋಳ ಎಲ್ಲ ಹಾಕಿದ್ದಾರೆ. ಅಲ್ಲಿಯ ಬೆಳಗಿನ ವಾತಾವರಣ ನೋಡ್ತಾಯಿದ್ರೆ ತುಂಬ ಖುಷಿಯಾಗುತ್ತೆ. ಇಲ್ಲಿ ನೋಡಿ, ಇದು ಔಷಧಿ ಗುಣ ಇರುವ ಗಣಿಕೆ ಸೊಪ್ಪು ಮತ್ತು ಗಣಿಕೆ ಹಣ್ಣು ಆಗಿದೆ. ಗಣಿಕೆ ಹಣ್ಣು ತಿನ್ಬೋದು. ಈ ಜ್ವರ ಬಂದಾಗ, ಕೆಮ್ಮು, ಕಫ ಇದ್ದಾಗ ಈ ಸೊಪ್ಪಿನಿಂದ ಸಾಂಬಾರು ಮಾಡಿಕೊಂಡು ತಿನ್ನೋದ್ರಿಂದ ಕಫ, ಕೆಮ್ಮು ಎಲ್ಲ ಗುಣ ಆಗುತ್ತೆ. ಮತ್ತು ಬಾಡಿಲಿ ಇಮ್ಯುನಿಟಿ ಪವರು ಜಾಸ್ತಿ ಆಗುತ್ತೆ. ಇಂತಹ ಔಷಧೀಯ ಗುಣಗಳು ನಮ್ಮ ಹಳ್ಳೀಲಿ ತುಂಬ ಗಿಡಗಳಿದ್ದಾವೆ. ಅದನ್ನು ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಇದು ನಮ್ಮ ಅಮ್ಮನ ಮನೆ ಹತ್ರ ಸುತ್ತಲೂ ಇದೆ ಗಣಿಕೆ ಸೊಪ್ಪು. ಮತ್ತು ಇಲ್ಲಿ ತೆಂಗಿನಕಾಯಿಗಳೆಲ್ಲ ಇದೆ ಮರದ ಕೆಳಗಡೆ, ಹಾಗೆ ಕಿತ್ತು ಕಿತ್ತು ಹಾಗೆ ಬಿಸಾಡಿದ್ದಾರೆ. ನೋಡಿ, ತೆಂಗಿನಕಾಯಿಗಳು ಎಲ್ಲ ಮರದ ಹತ್ರ ಹಂಗೆ ಹಿಂಗೆ ಇದೆ. ಮತ್ತು ಶುಂಠಿ ಹಾಕಿದ್ದಾರೆ. ಶುಂಠಿ ಬಂದಿದೆ ಅಲ್ರಿ, ಆಲ್ರೆಡಿ ಕೀಳಬೇಕು ಇದನ್ನು. ಬಂದಿದೆ ಶುಂಠಿ. ಈ ಶುಂಠಿ ಬಂದಿದೆ ಅಂತ ತಿಳ್ಕೊಳ್ಳೋದು ಹೇಗಪ್ಪ ಅಂದರೆ, ಶುಂಠಿಲಿ ಕೆಂಪು ಹೂವು ಬಿಟ್ಟಿರುತ್ತೆ. ಈ ಥರ ಕೆಂಪು ಹೂವು ಬಿಟ್ಟಿದ್ರೆ ಶುಂಠಿ ಬಂದಿದೆ ಅಂತ ಅರ್ಥ ಅಂತೆ. ನನಗೆ ಗೊತ್ತಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ನೋಡಿ, ಶುಂಠಿ ಬಂದು ಎಷ್ಟು ಚೆನ್ನಾಗಿದೆ ಶುಂಠಿ. ಮತ್ತು ಸುತ್ತಲೂ ಹಸಿರು ಹಸಿರಾದ ವಾತಾವರಣ ನೋಡ್ತಿರೋ ತುಂಬ ಖುಷಿಯಾಗುತ್ತೆ. ನಮಗೆ ಸಿಟಿಲಿದ್ದು ಬೇಜಾರಾದಾಗ ಈ ಥರ ಹಾಲಿಡೇಸ್ಗೆ ಹಳ್ಳಿ ಕಡೆ ಬಂದಾಗ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ. ಮತ್ತು ಹಾಲಿಡೇಸ್ ರಜೆನೂ ತುಂಬ ಬೇಗನೆ ಕಳೀಬೋದು. ನೋಡಿ ನಮ್ಮ ಹಳ್ಳಿಯ ಸೊಬಗು ಎಷ್ಟು ಚೆನ್ನಾಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.